ನಮಸ್ಕಾರ, ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಬಾಳೆದಿಂಡನ್ನು ಉಪಯೋಗಿಸ್ಕೊಂಡು ಬಾಳೆ ದಿಂಡಿನ ಗೊಜ್ಜು ಅಥವಾ banana stem ಗ್ರೇವಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾಳೆದಿಂಡು ಅಂದ ತಕ್ಷಣ ನಮಗೆ ನಮ್ಮ ಸುತ್ತಮುತ್ತ ತೋಟಗಳಲ್ಲಿ, ನಮ್ಮ ಸುತ್ತಮುತ್ತ ಖಾಲಿ ಇರುವ ಜಾಗದಲ್ಲಿ ನಾವು ಬಾಳೆ ಗಿಡಗಳನ್ನು ನೋಡೇ ಇರ್ತೀವಿ. ಈ ಬಾಳೆ ಗಿಡದ ಪ್ರತಿಯೊಂದು ಭಾಗವೂ ಕೂಡ ನಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗೆಯೇ ಬಾಳೆದಿಂಡು ಕೂಡ ಹಲವಾರು ಪ್ರಯೋಜನಗಳನ್ನು ನಮಗೆ ಕೊಡುತ್ತೆ. ಈ ಬಾಳೆದಿಂಡಿನಲ್ಲಿ ವಿಟಮಿನ್ ಸಿ, ವಿಟಮಿನ್ ಬಿ ಹಾಗೆ ಹಲವಾರು ಜೀವಸತ್ವಗಳು, ಖನಿಜಗಳು ಮತ್ತು ಫೈಬರ್ನಂತಹ ಹಲವಾರು ಪೋಷಕಾಂಶಗಳು ಇದರಲ್ಲಿ ಸಮೃದ್ಧವಾಗಿರುತ್ತೆ. ಮತ್ತು ಇದು ಅಜೀರ್ಣ, ಮಲಬದ್ಧತೆ ಹಾಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಇದು ಸಹಕಾರಿಯಾಗಿದೆ. ಇಂತಹ ಅದ್ಭುತವಾಗಿರುವಂಥ ಬಾಳೆದಿಂಡಿನ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ. ನಾನು ಇವತ್ತು ಬಾಳೆದಿಂಡಿನ ಗೊಜ್ಜನ್ನು ಮಾಡೋದಕ್ಕೆ ಕೆಲವು ಕಾಳುಗಳನ್ನ ತಗೊಂಡಿದ್ದೀನಿ. ಹೆಸರು ಕಾಳು, ಹುಳ್ಳಿಕಾಳು, ಕಡಲೆಕಾಳು, ಬಟಾಣಿ ಕಾಳು ಹಾಗೆ ಕಾಬೂಲ್ ಕಡಲೆ. ನಿಮಗೆ ಯಾವುದಾದ್ರೂ ಬೇಕಿದ್ದರೆ ಕಾಳುಗಳನ್ನು ಸೇರಿಸ್ಕೋಬೋದು. ಈಗ ಕಾಳಿಗೆ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಆಚೆ ಹಾಕಿ ಮತ್ತೆ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸಿ ಮುಚ್ಚಿಡ್ತಾ ಇದ್ದೀನಿ. ಇದು ರಾತ್ರಿ ಇಡೀ ಚೆನ್ನಾಗಿ ನೆನಿಲಿ. ಇವಾಗ ಬಾಳೆದಿಂಡನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಬಾಳೆದಿಂಡಿನ ಮೇಲೆ ಇರುವಂಥ ಹಲವಾರು ಪದರಗಳನ್ನು ಹೀಗೆ ತೆಗಿಬೇಕು. ಹಲವಾರು ಪದರಗಳಿರುತ್ತೆ, ಪೂರ್ತಿಯಾಗಿ ಅದನ್ನು ತೆಗಿಬೇಕು. ಆಗ ನೋಡಿ, ಈ ಥರ ಟ್ಯೂಬ್ ಥರ ನಮಗೆ ಬಾಳೆದಿಂಡು ಸಿಗುತ್ತೆ. ಇದರಲ್ಲೂ ಸ್ವಲ್ಪ ಪದರಗಳಿದೆ, ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಅಡುಗೆಗೆ ಬೇಕಾಗಿರುವಂಥ ಒಂದು ಪಾರ್ಟು ಸಿಕ್ಬಿಡುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಹೀಗೆ ಸರ್ಕಲ್ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಉಳಿದ ಭಾಗವನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಹೀಗೆ ಒಂದಕ್ಕೊಂದು ಉಜ್ಜಿದಾಗ ನೋಡಿ, ಸ್ವಲ್ಪ ದಾರ ದಾರ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದನ್ನೇನು ಮಾಡಬೇಕು, ಕ್ಲೀನಾಗಿ ತೆಗೆದು ಹಾಕ್ಬಿಡ್ಬೇಕು ಆಚೆ. ಹಾಗೆ ಅದನ್ನೆಲ್ಲ ಪೀಸಸ್ಗಳನ್ನೆಲ್ಲ ನೀರಿರುವಂಥ ಒಂದು ಪಾತ್ರೆಯಲ್ಲಿ ಹಾಕೋಬೇಕು. ಈಗ ಪೂರ್ತಿಯಾಗಿ ಎಲ್ಲ ದಾರಗಳನ್ನೆಲ್ಲ ತೆಗೆದು ಕಟ್ ಮಾಡಿ ಆ ನೀರಿರುವಂಥ ಪಾತ್ರೆಯಲ್ಲಿ ಎತ್ತಿಟ್ಕೋಬೇಕು. ಈಗ ಪೂರ್ತಿ ಕಟ್ ಮಾಡಾಗಿದೆ. ನಾನು ನೀರಿರುವಂಥ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಬಾಳೆದಿಂಡಿನ ಪೀಸನ್ನು ನೀರಿರುವಂಥ ಪಾತ್ರೆಯಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಅದು ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದೊಂದೇ ಪೀಸ್ಗಳನ್ನು ತಗೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನಾನು ಈ ಥರ ಕಟ್ ಮಾಡ್ಕೋತಾ ಇರೋದು ಕಾಳಿಗೆ ಚೆನ್ನಾಗಿ ಹೊಂದುತ್ತೆ, ಅದಕ್ಕೋಸ್ಕರ ಸಣ್ಣದಾಗೇ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥಗಳು ನೋಡೋಣ. ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಕಾಯಿಚೂರು, ಹಾಗೆ ಧನಿಯಾ ಪುಡಿ ಮತ್ತು ಮೆಣಸಿಕಾಯಿ ಪುಡಿ, ಹಾಗೆ ಸ್ವಲ್ಪ ಕಡಲೆ ಪುಡಿ, ಇದಿಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿಯಾಗಿದೆ. ಹಾಗೆಯೇ ನೆನೆಸಿರುವಂಥ ಕಾಳು ಕೂಡ ರೆಡಿಯಾಗಿದೆ. ಮತ್ತು ಕಟ್ ಮಾಡಿರುವಂಥ ಬಾಳೆದಿಂಡು ಇದಿಷ್ಟು ಕೂಡ ಬೇಕಾಗಿರುವಂಥದ್ದು. ಈಗ ನಾವು ಒಗ್ಗರಣೆಗೆ ಇಟ್ಬಿಡೋಣ. ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಅದು ಕಾದಿದೆ. ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಈಗಾಗಲೇ ನೆನೆಸಿರುವಂಥ ಕಾಳನ್ನು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಸ್ವಲ್ಪ ಅರಿಶಿಣನೂ ಕೂಡ ನಾನು ಈಗ ಸೇರಿಸ್ತಾ ಇದ್ದೀನಿ. ಒಳ್ಳೆ ಪರಿಮಳನೂ ಕೂಡ ಬರುತ್ತೆ, ಅದಕ್ಕೋಸ್ಕರ ಇವಾಗ ಸೇರಿಸಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ನಾವು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆ ದಿಂಡನ್ನು ಸೇರಿಸಬೇಕು. ಬಾಳೆ ದಿಂಡನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬಾಳೆ ದಿಂಡು ಮತ್ತು ಕಾಳೆಲ್ಲ ಹೊಂದ್ಕೋಬೇಕು, ಹಾಗೆ ಮಿಕ್ಸ್ ಮಾಡಬೇಕು. ಈಗೆಲ್ಲ ಕೂಡ ಮಿಕ್ಸ್ ಆಗಿದೆ. ಈಗ ನಾವು ಮಸಾಲೆಯನ್ನು ಹಾಕುವಂಥ ಸಮಯ. ಮಸಾಲೆ ರುಬ್ಬಿಟ್ಟಿದ್ವಲ್ಲ, ಅದನ್ನು ಹಾಕ್ಬೇಕು. ಇವಾಗ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡ್ತಾ ಇದ್ದರೆ ನೋಡ್ತಾ ಇದ್ದೀರಾ, ಒಳ್ಳೆ ಕಲರ್ ಕಾಣಿಸ್ತಾ ಇದೆ ಆಗಲೇ, ತುಂಬ ಚೆನ್ನಾಗಿದೆ. ಮತ್ತೆ ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗುತ್ತೆ, ಇದಕ್ಕೆ ಸಾಕಾಗಲ್ಲ. ಇವಾಗ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಅದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಬೇಕು. ಸೇರಿಸಿದ ಮೇಲೆ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿವಾಗ ಕುಕ್ಕರನ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು 3ರಿಂದ 4 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. 3 ಸಾಕು, 3 ಕೂಗು ಕೂಗಿಸ್ಕೊಂಡಿದ್ದೀನಿ, ಸಾಕಾಗುತ್ತೆ. ಇವಾಗ ಕುಕ್ಕರ್ 3 ವಿಷಲ್ ಆಗಿದೆ, ತೆಗಿತಾ ಇದ್ದೀನಿ. ನೋಡೋಣ ಹೇಗಾಗಿದೆ ಅಂತ. ವಾವ್, ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬೆಂದಿದೆ. ನಮಗೆ ಇವಾಗ ಬಾಳೆ ದಿಂಡಿನ ಗೊಜ್ಜು ರೆಡಿಯಾಗಿದೆ. ನೋಡಿದ್ರಲ್ಲ, ಈಗ ಬಾಳೆ ದಿಂಡಿನ ಗೊಜ್ಜು ರೆಡಿಯಾಗಿದೆ. ಇದು ಅನ್ನ, ಮುದ್ದೆ, ಚಪಾತಿ, ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಖತ್ತಾಗಿದೆ ಅಂತ. ಆರೋಗ್ಯಕರವಾದಂಥ ರುಚಿಕರವಾದಂಥ ಬಾಳೆ ದಿಂಡಿನ ಗೊಜ್ಜು ಸವಿಯಲು ಸಿದ್ಧ. ನಾನಿವತ್ತು ಇದನ್ನು ದೋಸೆ ಜೊತೆ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆಯೂ ಕೂಡ ಸಖತ್ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದು. ಮತ್ತೆ ಯಾಕೆ ತಡ, ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರುಚಿಕರವಾದಂಥ ಬಾಳೆ ದಿಂಡಿನ ಗೊಜ್ಜನ್ನು ಮಾಡಿ ತಿನ್ನಿ. ಹಾಗೆಯೇ ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಮತ್ತು ನಮ್ಮ ಈ ರೆಸಿಪಿನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.